ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮಗಿನ್ನೂ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ, ಯಾವಾಗ ಬರುತ್ತೆ, ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸ್ಕೊಟ್ಟಿದ್ರು, ಏಪ್ರಿಲ್ ಎರಡನೇ ವಾರದಲ್ಲಿ ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ತಿಳಿಸ್ಕೊಟ್ಟಿದ್ದಲ್ವ. ಸೊ ಹಾಗಾಗಿ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಎರಡನೇ ವಾರ ಮುಗ್ದೋಗ ಆಲ್ರೆಡಿ ಮೂರನೇ ವಾರನೂ ಕೂಡ ಸ್ಟಾರ್ಟ್ ಆಯಿತು. ಇವತ್ತು ಆಲ್ರೆಡಿ ಹದಿನೈದನೇ ತಾರೀಕು, ಮೂರನೇ ವಾರನೂ ಕೂಡ ಸ್ಟಾರ್ಟ್ ಆಗಿದೆ. ಹಾಗಾದರೆ ಯಾವಾಗ ಹಣ ಬರುತ್ತೆ, ಈ ವಾರದಲ್ಲಿ ಬರುತ್ತಾ ಇಲ್ವಾ, ದಿನಾಂಕನೇನಾದರೂ ಮತ್ತೆ ಮುಂದೂಡಿದಾರ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ, ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಆ್ಯಂಡ್ ಇದಿಷ್ಟೇ ಅಲ್ಲ, ಆ ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ಪಿಂಚಣಿ ಹಣ ಬಿಡುಗಡೆ ಆಗಿ ಮೂರ್ನಾಲ್ಕು ದಿನ ಆಯ್ತಲ್ವಾ, ಸೊ ಆದರೆ ಇಲ್ಲಿ ತುಂಬ ಜನ ಇನ್ನೂ ನಮ್ಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತಲೇ ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಇದುವರೆಗೂ ಎಷ್ಟು ಜನರಿಗೆ ಹಣ ಬಂದಿದೆ ಪಿಂಚಣಿ ಹಣ, ಅಂದರೆ ಪಿಂಚಣಿ ಹಣ ವಿಧವಾ ವೇತನ ಆಗಿರಲಿ, ವೃದ್ಧಾಪ್ಯ ವೇತನ ಆಗಿರಲಿ, ಸಂಧ್ಯಾ ಸುರಕ್ಷಾ, ಮನಸ್ವಿನಿ ಯೋಜನಾ, ಅಂಗವಿಕಲ ವೇತನ, ಎಲ್ಲ ಪಿಂಚಣಿನೂ ಟೋಟಲು ಇದುವರೆಗೂ ಎಷ್ಟು ಜನರಿಗೆ ಬಂದಿದೆ, ಉಳಿದಂಥವ್ರಿಗೆಲ್ಲ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಂದು ಇನ್ನೊಂದು ಚಾನಲ್ ಇದೆ, ಆ ಪ್ರಣವಿ ವ್ಲಾಗ್ಸ್ ಕನ್ನಡ ಅಂತ ಹೇಳ್ಬಿಟ್ಟು. ಸೊ ಈ ಈ ಒಂದು ಚಾನಲ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಮೆನ್ಷನ್ ಮಾಡಿರ್ತೀನಿ, ಹಾಗೆ ಕಮ್ಯುನಿಟಿ ಪೋಸ್ಟ್ ಕೂಡ ಮಾಡಿದ್ದೀನಿ. ಅದರಲ್ಲಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ವೀಡಿಯೋಸ್ನ ಮಾಡ್ತಾ ಇರ್ತೀನಿ. ಅಂದರೆ ಸಿಲ್ವರ್ ಜ್ಯುವೆಲರಿಗಳು, ಹಾಗೆ ಗೋಲ್ಡ್ ಜ್ಯುವೆಲರಿಗಳು, ಹಾಗೆ ಒನ್ ಗ್ರಾಮ್ ಗೋಲ್ಡ್ ಜ್ಯುವೆಲರಿಗಳು ಬರುತ್ತಲ್ವ, ಸೊ ಅದ್ರದ್ದು ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಆ ಒಂದು ಚಾನಲ್ನು ಕೂಡ ವಾಚ್ ಮಾಡಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಈ ಚಾನಲಲ್ಲಿ ಸಪೋರ್ಟ್ ಮಾಡ್ತಾ ಇದ್ದೀರಾ ಆ ಒಂದು ಚಾನಲ್ಗೂ ಕೂಡ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ ವಾಚ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಮಾಡ್ಕೊತೀರಾ ಅನ್ಕೋತೀನಿ, ಪ್ಲೀಸ್ ಎಲ್ಲರೂ ಕೂಡ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹತ್ತೊಂಬತ್ತನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲೇ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು. ಸೊ ಹಾಗಾಗಿ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ರು. ಎರಡನೇ ವಾರ ಅಂತ ಹೇಳಿದ್ರಲ್ಲ, ಸೊ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ವಾರ ಕಂಪ್ಲೀಟಾಗಿ ವೆಯ್ಟ್ ಮಾಡಿದ್ರು, ಬರಲೇ ಇಲ್ಲ. ಕೊನೆಗೆ ಶನಿವಾರ ಮತ್ತೆ ಅಪ್ಡೇಟನ್ನ ಕೊಟ್ಟರು, ಮೂರ್ನಾಲ್ಕು ದಿನಗಳಲ್ಲಿ ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅವರು ಫಸ್ಟ್ ಟೈಮ್ ಹೇಳುವಾಗೇ ತುಂಬ ಕಾನ್ಫಿಡೆಂಟಲ್ಲಿ ಹೇಳಿದರು. ಯಾಕಂದರೆ ಆಲ್ರೆಡಿ ಹತ್ತೊಂಬತ್ತನೇ ಕಂತಿನ ಹಣ ಕೂಡ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಆಲ್ರೆಡಿ ಬಂದಿದೆ. ಹದಿನೆಂಟನೇ ಕಂತಿನ ಹಣ ಏನು ರಿಲೀಸ್ ಮಾಡಿದ್ರಲ್ವ, ಅದೇ ಟೈಮಲ್ಲಿ ಹದಿನೆಂಟು ಹತ್ತೊಂಬತ್ತು ಎರಡೂ ಕಂತಿನ ಹಣನ ಒಟ್ಟಿಗೆ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಾಕಿದ್ದಾರೆ. ನಮ್ಮ ಹತ್ರ ಇವಾಗ ಆಲ್ರೆಡಿ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ರೆಡಿ ಇದೆ. ನಾನು ಏಪ್ರಿಲ್ ಎರಡನೇ ವಾರದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರೇ ತಿಳಿಸ್ಕೊಟ್ರು. ಬಟ್ ಆದರೆ ಎರಡನೇ ವಾರದಲ್ಲಿ ಬರಲಿಲ್ಲ, ತುಂಬಾ ವೆಯ್ಟ್ ಮಾಡಿದರು.
ಸೊ ಇನ್ನು ಯಾವಾಗ ಬರುತ್ತೆ ಅಂತ ನೋಡೋದಾದ್ರೆ ಬಹುಶಃ ಹದಿನೈದು ಹದಿನಾರನೇ ತಾರೀಕಷ್ಟಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ವೆಯ್ಟ್ ಮಾಡೋಣ, ಕೇವಲ ಇನ್ನು ಇನ್ನೊಂದು ಎರಡು ದಿನದಲ್ಲಿ ಬರಬಹುದು. ಮತ್ತು ಇನ್ನೊಂದು ಕಡೆಯಿಂದ ಮಾಹಿತಿ ಬರ್ತಾ ಇದೆ, ಅಂದರೆ ಹಣ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಲೂ ಕೂಡ ಮಾಹಿತಿ ತಿಳಿದು ಬರ್ತಾ ಇದೆ. ಅಂದರೆ ಹಣ ಹಾಕೋ ಪ್ರೋಸೆಸ್ಸಲ್ಲಿ ಏನೋ ಟೆಕ್ನಿಕಲ್ ಇಶ್ಯೂಸ್ ಆಗ್ತಾ ಇದೆ ಅಂತೆ. ಸೊ ಹಾಗಾಗಿ ಈ ವಾರ ಬರೋದಿಲ್ಲ ನಿಮಗೆ, ಇದು ಮೂರನೇ ವಾರ ಅಲ್ವಾ, ಈ ವಾರ ಬರೋದಿಲ್ಲ, ಆ ಮು ನಾಲ್ಕನೇ ವಾರ ಅಂದರೆ ಮುಂದಿನ ವಾರದಲ್ಲಿ ನಾ ನಾವು ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕೆಲವೊಂದಿಷ್ಟು ಅಧಿಕಾರಿಗಳಿಂದ ಮಾಹಿತಿ ಬಂದಿದೆ. ಬಟ್ ಹಂಡ್ರೆಡ್ ಪರ್ಸೆಂಟ್ ಅದೇ ನಂಬಿ ಅದೇ ಅಂತ ಹೇಳ್ಬಿಟ್ಟು ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ, ಅಂದರೆ ಆವಾಗಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಒಪ್ಸಿಟ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಆ ಒಂದು ಹದಿನೈದು ಹದಿನೈದು ಹದಿನಾರನೇ ತಾರೀಕು ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ವ, ಅಂದರೆ ಆ ಶನಿವಾರ ಅಪ್ಡೇಟ್ ಕೊಟ್ಟಾಗ ಮೂರ್ನಾಲ್ಕು ದಿನಗಳಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಆ ಒಂದು ಡೇಟ್ ಪ್ರಕಾರ ನೋಡೋದಾದರೆ ಬಹುಶಃ ಇವತ್ತು ನಾಳೆಲಿ ಬರ್ಬೋದು. ಅಥವಾ ಇವಾಗ ಏನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ತಿಳಿಸ್ತಾ ಇದ್ದಾರಲ್ವ, ಅಂದರೆ ಏಪ್ರಿಲ್ ನಾಲ್ಕನೇ ವಾರದಲ್ಲಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು, ಸೊ ಆ ಒಂದು ಲೆಕ್ಕದ ಪ್ರಕಾರ ಹೋದರೆ ಬಹುಶಃ ಮುಂದಿನ ವಾರ ಬರೋ ಚಾನ್ಸಸ್ ಇದೆ. ಅಂದರೆ ಆಲ್ಮೋಸ್ಟ್ ಈ ಮಂತು ಎಂಡ್ ಅಷ್ಟರಲ್ಲಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ಓಕೆನಾ. ಇದೇ ಡೇಟು ಅಂತ ಹೇಳೋಕ್ಕಾಗಲ್ಲ, ಈ ಮಂತ್ ಎಂಡ್ ಅಷ್ಟರಲ್ಲಿ ಯಾವಾಗ ಬೇಕಿದ್ರು ಕೂಡ ಬರ್ಬೋದು. ಇನ್ನು ಹದಿನೈದು ದಿನ ಇದೆ, ಇವತ್ತು ಆಲ್ರೆಡಿ ಹದಿನೈದನೇ ತಾರೀಕು, ಬಹುಶಃ ಇವತ್ತು ಸಂಜೆಯಿಂದ ಬಿಡುಗಡೆ ಆದರೂ ಆಗೋ ಚಾನ್ಸಸ್ ಇದೆ, ಅಥವಾ ಈ ಮಂತ್ ಮುಗಿಯೋಷ್ಟರಲ್ಲಾದರೂ ಕೂಡ ಆಗ್ಬೋದು. ಮೊನ್ನೆ ಯಾರೋ ಒಂದು ಮೂರು ಜನ ಕಮೆಂಟನ್ನು ಮಾಡಿದ್ರು ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು, ಇಮಿಡಿಯೇಟಾಗಿ ರಿಪ್ಲೈ ಮಾಡಿದ್ವಿ, ರಿಪ್ಲೈ ಮಾಡಿದೆ, ಅಂದರೆ ಪ್ರೂಫ್ ಏನಾದರೂ ಇದೆಯಾ ಅಂತ ಹೇಳ್ಬಿಟ್ಟು. ಸೊ ಅವ್ರು ಅದಕ್ಕೇನು ರಿಪ್ಲೈ ಮಾಡಿಲ್ಲ. ಸೊ ಹಾಗಾಗಿ ನಾನು ಕೂಡ ಆ ಟೈಮಲ್ಲಿ ಬಿಡುಗಡೆ ಆಗಿರ್ಬೋದೇನೋ, ಅಂದರೆ ಬ್ಯಾಕ್ ಟು ಬ್ಯಾಕ್ ಒಂದು ಮೂರು ಜನ ಕಮೆಂಟ್ ಮಾಡಿದ್ರಲ್ಲ, ಬಿಡುಗಡೆ ಆಗಿರ್ಬೋದೇನೋ ಅಂತ ಹೇಳ್ಬಿಟ್ಟು ನಾನು ಕೂಡ ವಿಡಿಯೋ ಮಾಡಿ ತಿಳಿಸ್ದೆ. ಆಮೇಲೆ ಗೊತ್ತಾಯಿತು ಬಿಡುಗಡೆ ಆಗಿಲ್ಲ, ಅವರು ಫೇಕಾಗಿ ಮೆಸೇಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಇವಾಗ ನಾನೇ ಆದರೂ ಕೂಡ ನಾನು ವಿಡಿಯೋ ಮಾಡಿರ್ತೀನಿ, ಬೇರೆ ಯಾರ್ದೋ ಮೊಬೈಲಲ್ಲಿ ಅಂದರೆ ವ್ಯೂಸ್ಗೋಸ್ಕರ ಸಬ್ಸ್ಕ್ರೈಬ್ಗೋಸ್ಕರ ಬೇರೆ ಯಾರ್ದಾದ್ರೂ ಮೊಬೈಲ್ ತೊಗೊಂಡು ಹಣ ಬಂದಿದೆ ಅಂತ ನಾನಾದರೂ ಕೂಡ ಕಮೆಂಟ್ ಮಾಡ್ಕೋಬೋದಲ್ವ. ಸೊ ಆ ರೀತಿ ಎಲ್ಲ ಫೇಕಾಗಿ ಕಮೆಂಟ್ ಮಾಡಿದಾರೇನೋ ಬಹುಶಃ. ಸೊ ಆದರೆ ಇಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಮಾತ್ರ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇನ್ನೊಂದು ಎರಡು ಮೂರು ದಿನ ಅಥವಾ ಈ ವಾರ ಬರಲಿಲ್ಲ ಅಂತಂದರೆ ಮುಂದಿನ ವಾರ ಅಂತೂ ಖಂಡಿತವಾಗ್ಲೂ ಹಣ ಬರುತ್ತೆ, ಓಕೆನಾ. ಯಾರಿಗೂ ಕೂಡ ಬೇಜಾರು ಬೇಡ. ಆಲ್ರೆಡಿ ಹದಿನೆಂಟನೇ ಕಂತಿನ ಹಣ ತೊಗೊಂಡು ಆಲ್ರೆಡಿ ಎಲ್ಲರದ್ದು ಕೂಡ ಖರ್ಚಾಗಿರುತ್ತೆ ಪಾಪ. ಅದೇ ಹತ್ತೊಂಬತ್ತನೇ ಕಂತಿನ ಹಣಕ್ಕೆ ವೆಯ್ಟ್ ಮಾಡ್ತಾ ಇರ್ತಾರೆ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸರ್ಕಾರ ಈ ರೀತಿ ಲೇಟ್ ಮಾಡೋದ್ರಿಂದ ಪಾಪ ಫಲಾನುಭವಿಗಳಿಗೂ ಕೂಡ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಎಷ್ಟೇ ಹೇಳಿದ್ರು ಕೂಡ ಸರ್ಕಾರ ಯಾವ ಟೈಮಿಗೆ ಹಾಕಬೇಕು ಅದೇ ಟೈಮಿಗೆ ಅಲ್ವಾ ಹಾಕೋದು. ಎಲ್ಲ ತುಂಬ ಹೋಪ್ಸ್ ಇಟ್ಕೊಂಡು ಕಾಯ್ತಾ ಇದ್ರು ಆ ಎರಡನೇ ವಾರದಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು, ಫೈನಲಿ ಬರಲಿಲ್ಲ. ಇವತ್ತು ನಾಳೆಲಿ ವೆಯ್ಟ್ ಮಾಡೋಣ, ಇನ್ ಕೇಸ್ ಬರಲಿಲ್ಲ ಅಂತಂದರೆ ಬಹುಶಃ ಮುಂದಿನ ವಾರದಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಇದಿಷ್ಟು ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಆಯಿತು. ಇನ್ನು ಹದಿನೆಂಟನೇ ಕಂತಿನ ಹಣ ನೋಡೋದಾದರೆ ಯಾರ್ದೆಲ್ಲ ಪೆಂಡಿಂಗ್ ಇತ್ತು ಅಂದರೆ ಯಾರಿಗೆಲ್ಲ ಬಂದಿರಲಿಲ್ಲ ಅವರಿಗೆಲ್ಲ ಈಗ ರೀಸೆಂಟ್ ಮೂರು ದಿನದ ಹಿಂದೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಟೋಟಲ್ ಕಂಪ್ಲೀಟಾಗಿ ಎಲ್ಲರಿಗೂ ಕೂಡ ಮೂರು ದಿನದ ಹಿಂದೆ ಬಿಡುಗಡೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಎಲ್ಲರಿಗೂ ಕೂಡ ಬಂದಿರ್ಬೋದು ಅನ್ಕೋತೀನಿ ಹದಿನೆಂಟನೇ ಕಂತಿನ ಹಣ. ಇನ್ನು ಯಾರಿಗೆಲ್ಲ ಬಂದಿಲ್ಲ ಖಂಡಿತವಾಗ್ಲೂ ಅವ್ರಿಗೆಲ್ಲ ಬರುತ್ತೆ, ವೆಯ್ಟ್ ಮಾಡಿ.
ಇವಾಗ ಹತ್ತೊಂಬತ್ತನೇ ಕಂತಿನ ಹಣನೂ ಕೂಡ ಅಷ್ಟೇ, ಹದಿನೆಂಟನೇ ಕಂತಿನ ಹಣ ಎಲ್ಲ ಕ್ಲಿಯರ್ ಆದಮೇಲೆ ನಾವು ಹತ್ತೊಂಬತ್ತನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಾಗಾಗಿ ಹದಿನೆಂಟನೇ ಕಂತಿನ ಹಣ ಎಲ್ಲರಿಗೂ ಹಾಕಿ ಕ್ಲಿಯರ್ ಮಾಡಿದಾರಂತೆ. ನಿಮಗೇನಾದರೂ ಬಂದಿಲ್ಲ ಅಂದರೆ ಇವತ್ತು ನಾಳೆ ಅಷ್ಟರಲ್ಲಿ ಖಂಡಿತವಾಗ್ಲೂ ಬರುತ್ತೆ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಪಿಂಚಣಿ ಹಣನೂ ಕೂಡ ಅಷ್ಟೇ, ಇವಾಗ ಮೂರ್ನಾಲ್ಕು ದಿನದಿಂದ ಬಿಡುಗಡೆ ಮಾಡಿದ್ರು. ಬಟ್ ಆದರೆ ಇಲ್ಲಿ ಆ ಪ್ರೋಸೆಸ್ ಅಂತೂ ತುಂಬಾ ಸ್ಲೋ ಇದೆ. ಇದುವರೆಗೂ ಅಂದರೆ ಹನ್ನೆರಡನೇ ತಾರೀಕೇನೋ ಬಿಡುಗಡೆ ಆಯಿತು, ನಾಲ್ಕನೇ ದಿನ ಇವತ್ತಿಗೆ. ಇದುವರೆಗೂ ಕೂಡ ಒಂದು twenty five to thirty percent ಫಲಾನುಭವಿಗಳಿಗೆ ಅಷ್ಟೇ ಹಣ ಬಂದಿರೋದು. ಅಂದರೆ ಅಂದರೆ ಪ್ರೋಸೆಸ್ ಬಂದು ತುಂಬಾ ಸ್ಲೋ ಇದೆ. May be technical issues, network issues ಏನೋ ಇರ್ಬೋದು ಅನಿಸುತ್ತೆ. ಸೊ ಹಾಗಾಗಿ ಸೊ ತುಂಬ ಸ್ಲೋ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಬರುತ್ತೆ, ಬಿಡುಗಡೆ ಆಗಿರೋದಂತೂ ನಿಜ, ಎಲ್ಲರಿಗೂ ಕೂಡ ಬರುತ್ತೆ. ಖಂಡಿತವಾಗ್ಲೂ ವೆಯ್ಟ್ ಮಾಡಿ. ಆಲ್ಮೋಸ್ಟ್ ಈ ಮಂತ್ ಮುಗಿಯುವಷ್ಟರಲ್ಲಂತೂ ಎಲ್ಲರ ಖಾತೆಗಳು ಕೂಡ ಜಮಾ ಆಗೋ ಚಾನ್ಸಸ್ ಇದೆ. ಯಾರಿಗೂ ಕೂಡ ಬೇಜಾರು ಬೇಡ ಅಂತಂದರೆ ಬಿಡುಗಡೆ ಆದರೂ ನಮ್ಗೆ ಇನ್ನೂ ಕೂಡ ಬರಲಿಲ್ವಲ್ಲ ಬರಲಿಲ್ವಲ್ಲ ಅಂತ ಹೇಳ್ಬಿಟ್ಟು. ಸೊ ಪ್ರೋಸೆಸ್ಸು ಸ್ಲೋ ಇರೋದ್ರಿಂದ ಇನ್ನೂ ಕೂಡ ಸೆವೆಂಟಿ ಪರ್ಸೆಂಟಷ್ಟು ಫಲಾನುಭವಿಗಳಿಗೆ ಹಣ ಬರಬೇಕು. ಪಿಂಚಣಿ ಹಣ ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ. ಹಾಗೆ ಇನ್ನೊಂದು ಏನಪ್ಪ ಅಂತಂದರೆ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಹೇಳ್ತಾ ಇದ್ದಾರೆ ಹಣ ಹೆಚ್ಚಿಗೆ ಆಗಿದೆ ಆಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಆಗಿಲ್ಲ. ವಿಧವಾ ಪಿಂಚಣಿ ಹೆಚ್ಚಿಗೆ ಆಗುತ್ತೆ ಅಂದರು, ಬಟ್ ಅದು ಯಾವಾಗ ಅಂತ ಇನ್ನೂ ಫಿಕ್ಸ್ ಇಲ್ಲ. ಸೊ ಹಂಗಾಗಿ ಸದ್ಯಕ್ಕೆ ಯಾವ ಪಿಂಚಣಿನೂ ಕೂಡ ಹೆಚ್ಚಿಗೆ ಇಲ್ಲ, ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿದೆ. ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ, ಮನಸ್ವಿ ಯೋಜನೆ, ಹಾಗೆ ವೃದ್ಧಾಪ್ಯ ಪಿಂಚಣಿ, ಎಲ್ಲ ಪಿಂಚಣಿನೂ ಕೂಡ ಬಿಡುಗಡೆ ಆಗಿದೆ. ಎಲ್ಲರಿಗೂ ಕೂಡ ಬರುತ್ತೆ, ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಓಕೆನಾ? ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಾಗೆ ಅನ್ನ ಮತ್ತು ಪಿಂಚಣಿ ಹಣದ ಬಗ್ಗೆ ಅಪ್ಡೇಟ್ ಆಯಿತು. I hope ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ಹೊಸ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. Harshitha ಯೂಟ್ಯೂಬ್ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರಣವಿ ವ್ಲಾಗ್ಸ್ ಕನ್ನಡ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.